ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಗದಗ ಸ್ಪೆಷಲ್ ಬದನೇಕಾಯಿ ಬಜ್ಜಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಅದು ಹೇಗೆ ಮಾಡೋದು ಅಂದರೆ, ಬದನೇಕಾಯಿ ತೊಗೊಂಡಿದ್ದೀನಿ ಎರಡು. ಇದನ್ನ ಗಾಲೆ ಗಾಲೆ ಥರ ಹೆಚ್ಚಿ ಒಂದು ಅದ್ರ ಮಧ್ಯ ಸ್ಟಫಿಂಗ್ ಇಟ್ಟು ಬಜ್ಜಿ ಬಿಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬ ಟೇಸ್ಟ್ ಆಗಿರುತ್ತೆ. ನಮ್ಮೆಲ್ಲ ಡ್ರೈವಿಂಗಿಗೆ ಆ ಕಡೆ ಹೋದಾಗ ನೋಡಿ ತಿಂದು ಬಂದಿದ್ದಾರೆ, ಹಾಗಾಗಿ ಹೀಗಿತ್ತು, ಚೆನ್ನಾಗಿತ್ತು, ಈ ಥರ ಮಾಡು ಅಂತ ಹೇಳಿದ್ರು. ಹಾಗಾಗಿ ಆ ಸ್ಟಫಿಂಗ್ ಮಧ್ಯ ಮುಳುಗಾಯಿ ಅಂದರೆ ಬದನೆಕಾಯಿ ಮಧ್ಯೆ ಸ್ಟಫಿಂಗ್ ಮಾಡೋದಕ್ಕೆ ಇದು ಚಟ್ನಿ ಫಸ್ಟ್ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋದು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಪುದೀನ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ. ಇದಿಷ್ಟನ್ನ ಎಣ್ಣೆ ಹಾಕಿ ಹುರ್ಕೊಳ್ಳೋಣ. ಇದ್ರ ಮೇಲೆ ಸ್ವಲ್ಪ ತವದ ಮೇಲೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇವಷ್ಟು ಈಗೇನು ನಾನು ಈ ಮಸಾಲೆ ತೋರಿಸಿದ್ದೀನೋ ಇವಷ್ಟನ್ನು ಎಣ್ಣೆಲಿ ಹುರ್ಕೊಬೇಕು ನಾವು. ಒಂದೇ ಸಲ ಎಲ್ಲ ಹುರ್ಕೊಳ್ಳೋಣ, ಯಾಕಂದ್ರೆ ಕಾದಿರುತ್ತಲ್ಲ ಹಂಚು. ಹಾಗಾಗಿ ಇದನ್ನ ಫ್ರೈ ಮಾಡಿಕೊಂಡು ಇಷ್ಟು ತಣ್ಣಗಾಗಕ್ ಬಿಟ್ಟು ಪೇಸ್ಟ್ ಮಾಡ್ಕೊತೀನಿ ನಾನು. ಇದಷ್ಟು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಈಗ ಇದು ಹುರ್ಕೊಳ್ಳೋದಾಗಿದೆ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದನ್ನ ತಣ್ಣಗಾಗಕ್ ಬಿಟ್ಟು ಪೇಸ್ಟ್ ಮಾಡ್ಕೊತೀನಿ ತರ್ತರಿಯಾಗಿ. ಅಂದ್ರೆ ಫುಲ್ ನೈಸು ಅಲ್ಲ, ತುಂಬಾ ಪೇಸ್ಟ್ ಆಗು ಅಲ್ಲ, ಆದ್ರೆ ನೀರ್ ಹಾಕ್ಬೇಡ್ರಿ, ಹಾಗೆ ರುಬ್ಕೊಳ್ರಿ. ಹಾಗೆ ಡ್ರೈ ಆಗಿ ರುಬ್ಕೊಂತೀನಿ ನಾನು ನೋಡಿ ಈ ತರ. ಈಗ ಸ್ವಲ್ಪ ಉಪ್ಪು ಹಾಕೊಂಡು ಇದನ್ನ ರುಬ್ಕೊಂತೀನಿ ಫ್ರೆಂಡ್. ಇದು ರುಬ್ಕೊಂಡು ಮುಳುಗಾಯಿನ ಹೆಚ್ಚು ಬದನೆಕಾಯಿನ ಹೆಚ್ಕೊಂಡಿದ್ದೀನಿ ನೋಡಿ. ಗಾಲೆ ಗಾಲೆನೂ ಹೆಚ್ಚಬೋದು, ಈ ತರ ಕ್ಯಾಪ್ ತರ ಹೆಚ್ಕೊಂಡ್ರೆ ನಮಗೆ ಒಳಗಡೆ ಪೇಸ್ಟ್ ಮಾಡಿರ್ತೀವಲ್ಲ ಅದು ತುಂಬಾ ಈಸಿ ಆಗುತ್ತೆ ಅಂತ ಈ ತರ ಹೆಚ್ಕೊಂಡಿದ್ದೀನಿ ನೋಡಿ ನಾನು. ಈಗ ಇದ್ರೊಳಗೆ ಅದ್ರದ್ದು ಪೇಸ್ಟ್ ಹಸಿಮೆಣ್ಸಿನ್ಕಾಯಿ ಖಾರ ಪೇಸ್ಟ್ ಹಚ್ಚಿ ಇದ್ರೊಳಗಿಟ್ಟು ತುಂಬದ್ ನಾನು ತೋರಿಸ್ತೀನಿ ನೋಡಿ. ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇಷ್ಟು ಸಾಕು. ನೀರು ಹಾಕ್ದಾಗ ಹೀಗೆ ಗಟ್ಟಿ ಚಟ್ನಿ ಥರ ತೆಗ್ದಿಟ್ಕೊತಾ ಇದ್ದೀನಿ. ಈಗ ನಾನು ನೋಡಿ ಈ ಬದನೆಕಾಯಿ ಒಳಗೆ ಸ್ಟಫಿಂಗ್ ಮಾಡ್ತಾ ಇದ್ದೀನಿ. ಈ ಚಟ್ನಿ ತೊಗೊಂಡಿದ್ದೀವಲ್ಲ ನಾವು, ಖಾರ ಎಷ್ಟು ತಿಂತೀವೋ ಅಷ್ಟು, ಖಾರ ಸ್ವಲ್ಪ ಕಮ್ಮಿ ತಿನ್ನೋರು ಕಮ್ಮಿ ಇದು ಮಾಡ್ಕೊಳ್ರಿ. ಈ ರೀತಿ ಸ್ಟಫಿಂಗ್ ತುಂಬೇಕು ನೋಡಿ ಬದನೆಕಾಯಿ ಒಳಗೆ. ಹೀಗೆ ತುಂಬಿ ಹೀಗೆ ಕವರ್ ಮಾಡೋದಷ್ಟೇ. ಇದನ್ನೇ ಹಿಟ್ಟಲ್ಲಿ ಎದ್ದಿ ಹಾಕೋದು. ಈಗ ನಾನು ಈ ಥರ ಎಲ್ಲದನ್ನು ತುಂಬ ರೆಡಿ ಮಾಡ್ಕೊತೀನಿ ನಾನು, ಯಾಕಂದ್ರೆ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವಾ. ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇದ್ರ ಸ್ಪೆಷಲೇ ಇದೆ, ಇದ್ರ ಒಳಗಡೆ ಸ್ಟಫಿಂಗ್ ತುಂಬೋದು. ಈಗ ಇದನ್ನ ನಾನು ಕವರ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ನಾನು ಎಲ್ಲದನ್ನು ಮಾಡ್ಕೊತೀನಿ. ಈಗ ಬದನೆಕಾಯಿ ಒಳಗೆ ಸ್ಟಫಿಂಗ್ ಎಲ್ಲ ತುಂಬ ರೆಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಹಿಟ್ಟು ಕಲ್ಸ್ಕೊತಾ ಇದ್ದೀನಿ ನೋಡಿ. ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ, ಹಾಗೆ ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ ಕ್ರಿಸ್ಪಿಗೋಸ್ಕರ. ಸ್ವಲ್ಪ ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ.
ಸೋಡಾ ಪುಡಿ, ಉಪ್ಪು, ಅಜ್ವೈನ್ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನಷ್ಟು ಗಂಟಿಲ್ದಂಗೆ ಕಲ್ಸ್ಕೊಂಡು ನೀರು ಹಾಕಿ ಬಜ್ಜಿ ಹದಕ್ಕೆ ಕಲ್ಸ್ಕೊಳ್ಳೋಣ. ಈಗ ನೀರು ಹಾಕಿ ಬಜ್ಜಿ ಹದಕ್ಕೆ ಕಲ್ಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ನೋಡಿ ಬಜ್ಜಿ ಹಿಟ್ಟಿನ ಹದ. ಈಗ ಇದನ್ನ ಒಂದು ಐದು ನಿಮಿಷ ನೆನೆಯಕ್ ಬಿಡ್ತೀನಿ ಹಿಟ್ಟನ್ನ. ಈಗ ಬಜ್ಜಿಗೆ ಬೇಕಾದಷ್ಟು ಎಣ್ಣೆ ಹಾಕೊಂತ ಇದ್ದೀನಿ. ಈಗ ಈ ಎಣ್ಣೆ ಕಾಯ್ಲಿ. ಈಗ ಎಣ್ಣೆ ಕಾದಿದೆ. ನಾನು ಸ್ಟಫಿಂಗ್ ಮಾಡಿ ಇಟ್ಕೊಂಡಿದ್ದೀನಲ್ಲ ನೋಡಿ, ಒಳಗಡೆ ಮಸಾಲೆ ತುಂಬಿದ್ದೀನಿ. ಈಗ ಇದನ್ನ ಬಜ್ಜಿ ಬಿಡ್ತಾ ಇದ್ದೀನಿ ನಾನು. ಈ ರೀತಿ ಜೋಡಿಯಾಗಿದ್ರೆ ನೋಡಿ ಕ್ಲೀನಾಗಿ ಒಳಗಡೆ ಸ್ಟಫಿಂಗ್ ಇರುತ್ತೆ. ಈಗ ಹಿಟ್ಟಲ್ಲಿ ಎತ್ತಾ ಇದ್ದೀನಿ, ಕ್ಲೀನಾಗಿ ಕವರ್ ಆಗುತ್ತೆ ಅವಾಗ. ಈಗ ಬಿಡ್ತಿದ್ದೀನಿ ನೋಡಿ. ನೋಡಿ ಇದು ಬೆಂದಿದೆ, ತೆಗಿತಾ ಇದ್ದೀನಿ ನೋಡಿ. ಒಂಚೂರು ಹಿಟ್ಟು ಬಿಟ್ಕೊಳ್ದಂಗೆ ಎಷ್ಟು ಚೆನ್ನಾಗಿ ನಾವು ಹಿಟ್ಟು ಕಲ್ಸೋದ್ರಲ್ಲಿದೆ ಚೆನ್ನಾಗಿ. ನಾ ಇನ್ನು ಉಳ್ಕಿದ್ದು ಮಾಡ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಪ್ಲೇಟ್ ತುಂಬ ಆಗಿದೆ, ಆದ್ರೆ ದೊಡ್ಡ ದೊಡ್ಡಕ್ಕೆ ಬರ್ತಾ ಇದೆ, ಡಬಲ್ ಡಬಲ್ ಲೇಯರ್ ಇರೋದ್ರಿಂದ ನೋಡಿ. ಒಂದ್ ತಿಂದ್ರೂ ಹೊಟ್ಟೆ ತುಂಬುತ್ತೆ, ಎರಡು ತಿಂದ್ರೆ ಅಂತೂ ಹೊಟ್ಟೆನೇ ಹಶ್ವಾಗಲ್ಲ ನೋಡಿ. ಸ್ಟಫಿಂಗ್ ಒಂಚೂರು ಬಿಟ್ಕೊಂಡಿಲ್ಲ. ಈಗ ನಾನು ಇದನ್ನ ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿ ಹೇಗ್ ಬಂದಿದೆ ಅಂತ. ಒಳಗಡೆ ಸ್ಟಫಿಂಗ್ ಎಲ್ಲ ಇಟ್ಟಿದ್ದೀನಲ್ವಾ, ಹಾಗಾಗಿ ನಿಮಗೆ ತೋರ್ಸೋಣ ಅನ್ನೋದಕ್ಕೋಸ್ಕರ ನೋಡಿ. ಬದನೆಕಾಯಿ ಒಳಗಡೆ ಸ್ಟಫಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಗದಗ ಸ್ಪೆಷಲ್ ಬದನೆಕಾಯಿ ಬಜ್ಜಿ ಸೂಪರ್ ಆಗಿದೆ ನೋಡಿ. ರೀ ಬರ್ರಿ, ನಮ್ಮ ಮನೆಯವ್ರು ಇದ್ದಾರೆ, ಅವರೇ ನಂಗೆ ಹೇಳ್ಕೊಟ್ಟಿದ್ದಲ್ವಾ, ಹಾಗಾಗಿ ಅವ್ರನ್ನೇ ಕಳಿಸ್ತೇನೆ. ಟೇಸ್ಟ್ ಹೇಗಿದೆ ಅಂತ ಹೇಳಬೇಕು. ಕಟ್ ಮಾಡಿ ಇಟ್ಟಿರೋದು ನೋಡಿ, ತಿಂದು ತೋರ್ಸು.
ಹಾಯ್ ಫ್ರೆಂಡ್ಸ್, ಬಜ್ಜಿ ತಿನ್ನೋಣ ಬನ್ನಿ. ಸೂಪರ್ ಆಗೈತೆ. ನಾನು ಗದಗಲ್ಲಿ ಕೆಲ್ಸಕ್ಕೆ ಹೋದಾಗ, ಗಾಡಿ ತಗೊಂಡು ಹೋದಾಗ ಅಲ್ಲಿ ತಿಂದಿದ್ದೆ. ಅಲ್ಲಿ ಅವ್ರನ್ನ ಕೇಳ್ಕೊಂಬಂದಿದ್ದೆ, ಟೀ ಅಂಗಡಿಯವ್ರನ್ನ. ಈ ಥರ ಈ ಥರ ಹಾಕ್ತಾರೆ, ಈ ಥರ ಮಾಡ್ತಾರೆ ಅಂತ ಹೇಳಿದ್ರು ನನಗೆ. ಅದನ್ನು ಬಂದು ಇವಳಿಗೆ ಹೇಳಿದ ತಕ್ಷಣ ಅವನು ನಮ್ಮ ಫ್ರೆಂಡ್ಸ್ಗೂ ಮಾಡಿ ತೋರಿಸಿದ್ರು. ಅದಂತ ಮಾಡಿ ತೋರ್ಸವಳೆ. ಗದಗಲ್ಲಿ ಏನು ತಿಂದಿದ್ನೋ ಅದಕ್ಕಿಂತನೂ ಸೂಪರಾಗಿ ಟೇಸ್ಟಾಗಿ ಚೆನ್ನಾಗಿ ಬಂದೈತೆ. ಟೀ ಜೊತೆ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಆಮೇಲೆ ಹೇಗಾಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ.
ಫ್ರೆಂಡ್ಸ್, ನಮ್ಮ ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬನ್ನಿ, ಬಿಸಿ ಬಿಸಿ ಬಜ್ಜಿ, ನಮ್ಮ ಕಮೆಂಟ್ಸ್ ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ಬಿಸಿ ಬಿಸಿ ಬಜ್ಜಿ ಮಾಡ್ಕೊಡ್ತೀನಿ, ಬರ್ರಿ.
ಬನ್ನಿ ತಿನ್ನೋಣ ಗದಗ ಸ್ಪೆಷಲ್ ಬಜ್ಜಿನ.
ಬಾಯ್.
ಬಾಯ್.